ನೋಡಿ, ಇವತ್ತು ನಮ್ಮ ಮನೆಯಲ್ಲಿ ಮಸಾಲೆ ಮಸಾಲೆ ತಗೊಂಡು ಬಂದಿದ್ದೀವಿ. ಇದೆಲ್ಲ ಮಿಕ್ಸ್ ಮಾಡಿದ್ದೀನಿ. ಇವಾಗ ಇದನ್ನು ಹಾಕಬೇಕು, ಇದು ಪೂರಿ ಹಾಕ್ಬೇಕು. ಇವಾಗ ಪಾನಿಪೂರಿ ಎಲ್ಲ ಪುಡಿ ಮಾಡಿಟ್ಟಿದ್ದೀನಿ, ಇವಾಗ ಇದಕ್ಕೆ ಹಾಕಬೇಕು. ಬೆಳಿಗ್ಗೆ ಇಡ್ಲಿ ಮಾಡಿದ್ಮೇಲೆ ಏನೂ ಅಡುಗೆ ಮಾಡಿಲ್ಲ, ಅನ್ನ ಮಾಡಿದ್ದೆ, ಚಟ್ನಿ ಇತ್ತಲ್ಲ ಅದರಲ್ಲೇ ತಿಂದ್ಬಿಟ್ಟು ಇವಾಗ ನೈಟ್ಗೆ ಮಸಾಲೆ ಮಸಾಲೆ ತಗೊಂಡು ಬಂದು ಮಸಾಲೆ ತಿಂತಾಯಿದ್ದೀವಿ. ಇವಾಗ ಎಲ್ಲ ಹಾಕಿ ಮಿಕ್ಸ್ ಮಾಡಿದ್ದೀನಿ. ಆ ಪೂರಿ ಒಂದು ಹಾಕಬೇಕು. ಆಮೇಲೆ ರಾಶಿ ಪಾತ್ರೆ ಇತ್ತು, ಅದೆಲ್ಲ ತೊಳೆದಾಕ್ದೆ. ಅದನ್ನು ತೊಳೆಯೋಕ್ಕೆ ಸಾಕಾಯಿತು, ಅಡುಗೆ ಮಾಡಿಲ್ಲ ಇವತ್ತು. ಅನ್ನ ಐತೆ, ಚಟ್ನಿ ಐತೆ, ಬೇಕಂದರೆ ಅದೇ ತಿನ್ನೋದು. ಇವಾಗ ಇದು ತಿಂದರೆ ತಿರ್ಗಾ ಊಟ ಬೇಕಾಗಲ್ಲ. ಇವಾಗ ಎಲ್ಲ ಮಿಕ್ಸ್ ಮಾಡ್ತಾ ಇದ್ದೀನಿ.
ಅಮ್ಮ, ಬಿಗ್ ಬಾಸ್ ನೋಡ್ಕೊಂತೀನಿ ನಾನು ಮಸಾಲ.
ಆಮೇಲೆ ಬಿಗ್ ಬಾಸ್ ನೋಡಬೇಕು. ನಿನ್ನೆ ಬಿಗ್ ಬಾಸ್ ನೋಡಿರ್ಲಿಲ್ವಲ್ಲ, ಇವತ್ತು ಮಧ್ಯಾಹ್ನ ತಿರ್ಗಾ ಹಾಕಿದ್ರಲ್ಲ, ಅವಾಗ ನೋಡಿದೆ. ರೀ ಏನು ಹೇಳ್ತಾ ರೀಕ್ಯಾಪ್ ರೀಕ್ಯಾಪ್ ತಿರ್ಗಾ ಒಂದು ಗಂಟೆಯಿಂದ ಹಾಕಿದ್ರು.
ರೀಕ್ಯಾಪ್.
ಮಧ್ಯಾಹ್ನ ಒಂದು ಗಂಟೆಯಿಂದ ಸಾಯಂಕಾಲ ಆರು ಗಂಟೆ ತನಕ ಹಾಕಿದ್ರು. ಅದನ್ನ ಅದರಲ್ಲಿ ಫುಲ್ ಎಲ್ಲ ನೋಡಿಬಿಟ್ಟೆ. ಇವತ್ತು ಸ್ವಲ್ಪ ಪರವಾಗಿಲ್ಲ, ಹುಷಾರಾಗಿದ್ದೀನಿ.
ಆಯ್ತು, ಎಲ್ಲ ತೊಳ್ದಲ್ಲ. ಲಾಸ್ಟ್ ಹೇಳು, ಅದು ಯಾರು ಹೋದ್ರು ಹೇಳು.
ಪಾತ್ರೆ ಆರು ಗಂಟೆ ತನಕ ನೋಡಿ ಆಮೇಲೆ ಒಂದು ಗಂಟೆಗೆ ಹಾಕ್ಬಿಟ್ರಲ್ಲ, ಅದಕ್ಕೆ ಆರು ಗಂಟೆ ತನಕ ನೋಡಿ ಆಮೇಲೆ ಪಾತ್ರೆ ತೊಳೆದೆ ನಾನು. ಆಮೇಲೆ ಅವರೆಕಾಯಿ ತಂದಿದ್ದೀನಿ ಇವತ್ತು, ಅಲ್ಲಿದೆ ಅವರೆಕಾಯಿ ತಗೊಂಬಂದೆ. ನಲ್ವತ್ತು ರೂಪಾಯಿ ಕೆ ಜಿ ಅಂತ ಬಂದಿದ್ರು, ಆದರೆ ಅಷ್ಟು ಚೆನ್ನಾಗಿಲ್ಲ, ಕಾಳಿಲ್ಲ, ಸಣ್ಣ ಕಾಳು. ಆದರೂ ಪರವಾಗಿಲ್ಲ, ಏನಾದರೂ ಹುಳಿ ಸಾರು ಮಾಡೋಣ ಅಂತ ತಗೊಂಡು ಬಂದಿದ್ದೀನಿ. ಒಂದೇ ಒಂದು ಕೆ ಜಿ ತಂದಿದ್ದೀನಿ. ಯಾರು ಮಸಾಲೆ ಪೂರಿ ತಿನ್ನಕ್ಕೆ ಬರೋರು ಬರ್ರಿ. ಇವಾಗ ಇದು ಮಿಕ್ಸ್ ಮಾಡಿ ಚೆನ್ನಾಗಿ ತಿನ್ನೋದು.
ಲಾಸ್ಟ್ ಯಾರು ಹೋದ್ರು ಅಮ್ಮ?
ಆ
ಲಾಸ್ಟ್ ಎಷ್ಟು ಜನ ಹೋದ್ರು?
ಮೂರು ಜನ
ಅದರಲ್ಲಿ ಯಾರು ಯಾರು ಹೇಳು.
ಅಪ್ಪ ಬರಲಿ ತಡಿ.
ಅದ್ರಲ್ಲಿ ಯಾರು ಯಾರು?
ಇದು ಹಾಕಿ ಮಿಕ್ಸ್ ಮಾಡೋಕ್ಕೆ ವೆಯ್ಟ್ ಮಾಡ್ತಾ ಇದ್ದೀನಿ ಪೂರಿ ಹಾಕೋಕ್ಕೆ. ಎಲ್ಲರೂ ಬಂದಮೇಲೆ ಅದು ಹಾಕಿದ್ಮೇಲೆ ಮಿಕ್ಸ್ ಮಾಡಿದ ತಕ್ಷಣ ಕೊಟ್ಟರೆ ತಿನ್ಬೋದು, ಇಲ್ಲ ಅಂದರೆ ಮೆತ್ತಗಾಗ್ಬಿಡುತ್ತೆ. ಇವನ್ ಮೂತಿ ನೋಡಿ, ಒಂದು ಐದು ನಿಮಿಷ ವೆಯ್ಟ್ ಮಾಡೋಕ್ಕಾಗಲ್ಲ ಇವನಿಗೆ, ಅವಾಗೆ ತಿಂದ್ಬಿಡ್ಬೇಕು ಒಂದೇ ಸೆಕೆಂಡ್ಗೆ. ಇವಾಗೆಲ್ಲ ಮಿಕ್ಸ್ ಮಾಡೋದು ನೋಡಿ, ಎಲ್ಲ ಪ್ಲೇಟ್ಗೆ ಹಾಕಿದ್ದೀನಿ. ಸ್ಟಾರ್ಟ್ ಮಾಡಿರೋದು ಇವನೇ ಫಸ್ಟ್, ನಾವಿನ್ನ ಸ್ಟಾರ್ಟೇ ಮಾಡಿಲ್ಲ ಫ್ರೆಂಡ್ಸ್. ನೋಡಿ, ಎಲ್ಲ ಪ್ಲೇಟ್ಗೆ ಹಾಕಿ ಇನ್ನೂ ಇಷ್ಟಿದೆ, ಅದಕ್ಕೆ ತಿಂದಮೇಲೆ ಹಾಕ್ಕೊಳ್ಳೋದು.
ನಂಗೆ ಕೊಡ್ದಿರ ತಿಂತಿದ್ದೀರಾ ನೋಡು.
ಹ್ಞೂ ತಗೋ, ನಿಂಗೆ ಬಂದು ಕೊಡ್ಬೇಕಾ? ಬುಕ್ ಮಾಡಿ ಉಯ್ಕೊಂಬಿಟ್ಟಿಯ.
<laughs>
ಮಸಾಲೆ ಪೂರಿ ಎಲ್ಲ ತಿಂದಾದ್ಮೇಲೆ ಸರಿ, ಬೆಳಿಗ್ಗೆ ಬೆಡ್ಶೀಟ್ ಎಲ್ಲ ವಾಶ್ಗೆ ಹಾಕಿದ್ನಲ್ಲ, ಅದೆಲ್ಲ ತೆಗೆದು ಇವಾಗ ಮಡಚಿ ಅಲ್ಲಿ ಇಟ್ಕೊಳ್ತಾ ಇದ್ದೆ. ಇವತ್ತು ನೈಟ್ಗೆ ಮಸಾಲೆ ಪೂರಿನೇ ತಿಂದಾಯಿತು. ತಿಂದ್ಬಿಟ್ಟು ಸ್ವಲ್ಪ ಹೊತ್ತು ಟಿ ವಿ ನೋಡಿ ರೆಸ್ಟ್ ಮಾಡಿ, ಇವಾಗ ಆಗಲೇ ಟೈಮ್ ಬಂದು ಎಂಟೂವರೆನೇನೋ ಆಯಿತು. ಸರಿ, ಬೆಡ್ಶೀಟೆಲ್ಲ ಒಣಗಿದೆ ಅಂತ ಹೇಳ್ಬಿಟ್ಟು ಎಲ್ಲ ತೆಗೆದು ಮಡಚಿಡ್ತಾ ಇದ್ದೆ.
ನಡುವೆ ಬಟ್ಟೆ ತೊಟ್ಟರೆ ಮನ್ನಣೆ ಇಲ್ಲ, ಮಾನವರೆಲ್ಲ ದಾನವರಾಗಿ ಪ್ರೀತಿಯ ಕೊಂದರೆ ಶಿಕ್ಷೆಯೂ ಇಲ್ಲ. ಧರ್ಮವು ಸಣ್ಣಗೆ ಆಕ್ರಮಿಸಿದರೆ ಕಾವಲುಗಾರನೇ ಸೆರೆಮನೆಗೆ.
ಸಾಕಪ್ಪಣ್ಲ.
ಬೆಡ್ಶೀಟೆಲ್ಲ ಮಡಚಿ ಆದಮೇಲೆ ನಾನು ಮತ್ತೆ ಬೆಳಿಗ್ಗೆ ಸಿಗ್ತೀನಿ. ಡೈರೆಕ್ಟಾಗಿ ನಿಮಗೆ ಬೆಳಿಗ್ಗೆ ಸಿಗ್ತೀನಿ. Hi friends, welcome back to Jyothiram Kannada vlogs. ನಾನಿವಾಗ ಇಲ್ಲಿ ದೋಸೆ ಮಾಡ್ತಾಯಿದ್ದೀನಿ ನೋಡಿ, ಸೆಟ್ ದೋಸೆ ಮಾಡ್ತಾಯಿದ್ದೀನಿ. ನನ್ನ ಮಗಳು ಟೊಮೊಟೊ ಗೊಜ್ಜು ಮಾಡಿದ್ದಾಳೆ ನೋಡಿ. ಇವತ್ತು ಅವಳಿಗೆ ಹೇಳ್ದೆ ಮಾಡೋಕ್ಕೆ, ಗಟ್ಟಿ ಗೊಜ್ಜು ಮಾಡು ಅಂತ ಮಾಡಿದ್ದಾಳೆ ನೋಡಿ. ಇವಾಗ ಇದಕ್ಕೆ ನಾನು ಟಮೊ ದೋಸೆ ಮಾಡ್ತಾಯಿದ್ದೀನಿ, ಸೆಟ್ ದೋಸೆ ಮಾಡ್ತಾಯಿದ್ದೀನಿ ನೋಡಿ. ಚೆನ್ನಾಗಿದೆಯಲ್ಲ? ಹೇಗಿದ್ದೀರಾ ಎಲ್ಲರೂ? ಚೆನ್ನಾಗಿದ್ದೀರಾ? ನಾನು ಚೆನ್ನಾಗಿದ್ದೀನಿ. ಅದನ್ನು ಕೇಳೋದೇ ಸ್ಟಾಪ್ ಮಾಡಿಬಿಟ್ಟೆ, ಅದಕ್ಕೆ ಇವಾಗ ಕೇಳ್ತಾಯಿದ್ದೀನಿ ನೋಡಿ. ಸೂಪರಾಗಿರೋ ದೋಸೆ ಹೆಂಗಿದೆ, ಸೆಟ್ ದೋಸೆ ಮಾಡ್ತಾಯಿದ್ದೀನಿ ಇವಾಗ.
ಸೆಟ್ ದೋಸೆ ಆದರೆ ಈಸಿ, ಸುಮ್ಮನೆ ಈ ಥರ ಸರ್ವ್ ಮಾಡಿದ್ರೆ ಸಾಕು. ಸ್ವಲ್ಪ ಈ ರೀತಿ ಹಾಕ್ಬಿಟ್ಟು ಸ್ವಲ್ಪ ಮೇಲಿಂದ ಎಣ್ಣೆ ಹಾಕ್ಬಿಟ್ಟು ಒಂದೇ ಒಂದು ಒಂದು ಮೂವತ್ತು ಸೆಕೆಂಡ್ ಮುಚ್ಚಿಟ್ರೆ ಮೇಲೆ ಕೂಡ ಚೆನ್ನಾಗಿ ಬೇಯುತ್ತೆ. ಆಮೇಲೆ ನಾವು ತಿರುಗಿಸ್ಬೋದು ಇದನ್ನು. ಇವಾಗ ನಾನಿಲ್ಲಿ ಮುಚ್ತಾ ಇದ್ದೀನಿ ನೋಡಿ. ಸೆಟ್ ದೋಸೆಗಾದರೆ ಈ ರೀತಿ ಮುಚ್ಚಬೇಕು, ಆವಾಗ ಮೇಲೆ ಸ್ವಲ್ಪ ನಮಗೆ ಬಬಲ್ಸ್ ಥರ ಬರುತ್ತೆ, ಚೆನ್ನಾಗಿರುತ್ತೆ. ನೋಡಿ ಎಷ್ಟು ಚೆನ್ನಾಗಿದೆ ಅಂತ. ಈ ರೀತಿ ತೂತು ತೂತು ಬರಬೇಕು, ಅವಾಗೆ ಚೆನ್ನಾಗಿರುತ್ತೆ ನೋಡಿ. ಇವಾಗ ಒಂದು ಮೂವತ್ತು ಸೆಕೆಂಡ್ ಆಯಿತು ನೋಡಿ ಈ ರೀತಿ. ಆಮೇಲೆ ಇದನ್ನು ತಿರುಗಿಸಿ ಹಾಕಬೇಕು, ತಿರುಗಿಸಿ ಒಂದು ಕಡೆ ಬೇಯಿಸಬೇಕು. ಆವಾಗ ಇದು ಚೆನ್ನಾಗಿರುತ್ತೆ ನೋಡಿ. ಸೆಟ್ ದೋಸೆ ಅಂದರೆ ಈ ರೀತಿಯೇ ಕಲರ್ ಇರಬೇಕು, ಈ ರೀತಿ ಕಲರ್ ಇದ್ದರೆ ಚೆನ್ನಾಗಿರುತ್ತೆ. ನಾರ್ಮಲ್ ದೋಸೆಗೂ ಸೆಟ್ ದೋಸೆಗೂ ನನಗೆ ಸೆಟ್ ದೋಸೆನೇ ಇಷ್ಟ. ನೋಡಿ ಈ ಕಡೆ ಬೆಂದಿತ್ತಲ್ಲ, ಇವಾಗ ಈ ಕಡೆನೂ ಆಯ್ತು. ಇಷ್ಟ ಆದರೆ ಸಾಕು. ಇದಕ್ಕೆ ಇವಾಗ ಈ ಟೊಮೊಟೊ ಗೊಜ್ಜು ಹಾಕ್ಕೊಂಡು ತಿನ್ನೋದು ಸಖತ್ತಾಗಿರತ್ತೆ. ನನ್ನ ಮಗಳು ಬೆಳಿಗ್ಗೆನೆ ಟೊಮೊಟೊ ಗೊಜ್ಜು ಮಾಡಿರೋದು. ಇವಾಗ ಹಂಗೆ ಮತ್ತೆ ದೋಸೆ ಮಾಡ್ತೀನಿ, ನಿಮ್ಗೆ ಆಮೇಲೆ ಸಿಗ್ತೀನಿ. ಹೇಗಿದೆ ಟೊಮೊಟೊ ಗೊಜ್ಜು ದೋಸೆ? ಚೆನ್ನಾಯ್ತಾ ಗೊಜ್ಜು? ಇವಾಗ ಇವಳು ತಿಂತಾ ಇದ್ದಾಳೆ, ತಿಂದಾದ್ಮೇಲೆ ತಲೆ ಬಾಚಬೇಕು.
ದೋಸೆ
ಇವತ್ತೊಂದೇ ದಿನ ಅಷ್ಟೇ ಸ್ಕೂಲು, ಎಕ್ಸಾಮ್ ಆದರೆ ನಾಳೆಯಿಂದ ರಜಾ, ಸ್ಕೂಲಿಗೆ ರಜಾ, ಮಜಾ ಅಲ್ವಾ ತಾನೇ? ಅವರೆಕಾಯಿ ಸುಳಿತಾ ಇದ್ದೀನಿ ನೋಡಿ. ಅವರೆಕಾಳು ಇನ್ನು ಇಷ್ಟೈತೆ, ಇದು ಇವಳು ಸುಳ್ದಿರೋದು.
ನೀನು ಡ್ರ್ಯಾಗನ್ ಫ್ರೂಟ್ ಅನ್ಕೋ.
ಅವರೆಕಾಳು ಸುಳ್ಕೊಡೆ ಅಂತ ಹೇಳಿದ್ರೆ ಒಂದೇ ಒಂದು ಇಡೀ ಸುಳಿದ್ಬಿಟ್ಟು ಮನಿಕಂಡು ನಿದ್ದೆ ಹೋತಾವಳೆ.
ಇಲ್ಲ,
ಇವಾಗ ನಾನು ಸುಳಿಬೇಕು.
ಯಾಕಮ್ಮ ಇಷ್ಟೊಂದು ಸುಳ್ಳು ಹೇಳ್ತೆ?
ಅಷ್ಟೇ ಇರೋದಲ್ಲಿ, ಒಂದೇ ಇಡಿ ಇರೋದು. ನನ್ನ ಕೈಯಾಗ ಹಿಡ್ಕೊಂಡ್ರೆ
ಎತ್ಕೊಂಡು ನೋಡು ನೋಡೋಣ, ಇನ್ನೂ ಮುಚ್ಚಿದ್ರೆ ನೋಡ ಬಿಡೋಣ.
ನೋಡು, ಆ ಎರಡು ಇಡಿ ಎರಡು ಇಡಿ ಸುಳಿದಿದ್ದಾಳೆ ಅಷ್ಟೇ. ತಗೋ ನೀರೆತ್ತು. ಇವತ್ತು ನೋಡಿ ಆಪಲ್ ತಗೊಂಬಂದೆ. ಇದು ಏನು ಆಪಲ್ಲ ಗೊತ್ತಿಲ್ಲ, ಚಿಕ್ಕ ಆಪಲ್ ಇದು. ಇದು ತಗೊಂಡು ಬಂದೆ. ಆಮೇಲೆ ಡ್ರ್ಯಾಗನ್ ಫ್ರೂಟ್ ತಗೊಂಡು ಬಂದೆ ಇವತ್ತು. ಇದು ಒಂದು ಡ್ರ್ಯಾಗನ್ ಫ್ರೂಟ್ ಎಷ್ಟು ಗೊತ್ತಾ? ನೂರ ಎಪ್ಪತ್ತು ರೂಪಾಯಿ. ಇದು ತಗೊಂಡು ಬಂದೆ. ಆಮೇಲೆ ಚಾಕ್ಲೇಟ್ ತಗೊಂಬಂದೆ. ಎಲ್ಲಿ ಚಾಕ್ಲೇಟು?
ಮಿಲ್ಕ್ ಚಾಕ್ಲೇಟ್ ನಾನೊಂದು ತಿಂದ್ಬಿಟ್ಟೆ. ಅವರೆಕಾಯಿ ಬಂದಿತ್ತು, ನಿನ್ನೆನೆ ತಂದಿದ್ದ ಅವರೆಕಾಯಿ, ಸುಳಿಯೋಕ್ಕೆ ಆಗಿರಲಿಲ್ಲ. ಆದರೆ ಕಾಳು ಸ್ವಲ್ಪ ಇದ್ಕಿದ ಬೇಳೆ ಮಾಡೋಕ್ಕಾಗಲ್ಲ, ಸ್ವಲ್ಪ ಹುಳಿ ಸಾರು ಮಾಡ್ಬೋದು, ಆ ಥರ ಐತೆ. ಇವಾಗ ಇವಾಗ ಸುಳಿಬೇಕು, ಬಿಡಿಸ್ಬೇಕು. ಒಂದು ನೆನ್ನೆಲ್ಲ ಪಾತ್ರೆ ತೊಳೆದು ಸುಸ್ತಾಯಿತು. ಒಂದು ಕಾಯಿ ಸುಳ್ಕೊಡು ಅಂದರೆ ನಮ್ಮ ಮನೆಗಿರೋರ್ಗೇನು ಮಾಡೋಕ್ಕಾಗಲ್ಲ. ಇಷ್ಟು ದಪ್ಪ ಇದ್ದಾಳೆ ನೋಡಿ, ಇಷ್ಟು ದಪ್ಪ ಇದ್ದಾಳೆ, ಆದರೆ ಒಂದು ಅವರೆಕಾಯಿ ಸುಳಿಯೋಕ್ಕಾಗಲ್ಲ ಅವಳ ಕೈಯಲ್ಲಿ. ಮತ್ತೆ ಎಲ್ಲಿ ಸುಳಿದಿದ್ಯಾ? ಒಂದು ಇಡೀ ಸುಳಿದಿದ್ದಾಳೆ ಫ್ರೆಂಡ್ಸ್, ಒಂದೇ ಒಂದು ಇಡೀ. ಇವಾಗ ನಾನು ಸುಳಿಯೋದು ಯಾವಾಗ?
ಸ್ಕೂಲಿಂದ ಬಂದು ಸಾಕಾಗಿ ಮನೆ
ಸ್ಕೂಲ್ ಇವತ್ತು ಲಾಸ್ಟ್ ಹನ್ನೊಂದುವರೆಗೆ ಬಂದವಳೆ. ಒಂದೇ ಕೆ ಜಿ ಇರೋದದ, ಒಂದು ಕೆ ಜಿ ಅವರೆಕಾಯಿ ಸುಳ್ಕೊಡು ಅಂದರೆ ಒಂದು ಇಡೀ ಸುಳಿದ್ಬಿಟ್ಟು
ನೋಡಿ ಎತ್ಕೊಂಡಿದ್ದೀನಿ.
ನಾನು ನನ್ನ ಕೈ ಏನಾಗ್ತೈತೆ, ಅವಳ ಕೈ ಹಬ್ಕೊಂಬಿಟ್ಟೈತಂತೆ. ನನ್ನ ಕೈ
ನಿಂದು ಉಗ್ರ ಐತೆ ನೋಡಲ್ಲಿ,
ಆ ಕೈಯಲ್ಲಿಲ್ವ ಉಗುರು ಅಷ್ಟೊಂದೈತೆ.
ನಿಜ ಇಲ್ಲ. ಯಾವ ಊರು ದೇಶದಲ್ಲಿ ಐತೆ ನೋಡು.
ಇಲ್ಲಿರೋದೇನಿದು? ಇದು ಈ ಬೆಟ್ಟಕ್ಕೆ ತಾನೇ ಅವರೆಕಾಯಿ ಸುಳಿಯೋದು.
ನಂಗೆ ನಂಗೆ ಇದ್ರಲ್ಲಿ ಬರಲ್ಲ ಸುಳಿಯೋಕ್ಕೆ. ಇದನ್ನು ಕಟ್ ಮಾಡ್ತೀನಿ.
ಇವಾಗ ಒಂದು ಆಪಲ್ ತಿಂದೆ, ಚಿಕ್ಕ ಆಪಲ್ ತಗೊಂಬಂದಿದ್ದೆ, ಒಂದು ಅರ್ಧ ಕೆ ಜಿ. ಸ್ವೀಟೇ ಇಲ್ಲ ಇದು, ಸಪ್ಪೆ. ಡ್ರ್ಯಾಗನ್ ಫ್ರೂಟ್ ಇವಾಗ ನನ್ನ ಮಗ ಬರ್ತಾವನೆ, ಆಮೇಲೆ ರಾತ್ರಿಗೆ ಕಟ್ ಮಾಡ್ತೀನಿ. ಇದು ಕೆಂಪುದಿದು ಡ್ರ್ಯಾಗನ್ ಫ್ರೂಟ್. ಇವಾಗ ಅವರೆಕಾಯಿ ಸುಳಿಯೋಣ. ಬೆಳಿಗ್ಗೆ ಟೊಮೊಟೊ ಗೊಜ್ಜು ಮಾಡಿದ್ಲಲ್ಲ, ಅದೇ ಇತ್ತು, ಅದನ್ನೇ ಇವಾಗ ಅನ್ನ ತಿಂದಿದ್ದಾಯ್ತು. ಇವಾಗ ಅವರೆಕಾಳು ಸುಳಿದು ಏನಾದರೂ ಆಲೂಗಡ್ಡೆ ಇತ್ತಲ್ಲ, ಆಲೂಗಡ್ಡೆ ಹಾಕಿ ಸಾರು ಮಾಡಬೇಕು, ಸಾಕು.
ಒಂದೇ ಇರೋದು.
ಒಂದು ಸ್ವಲ್ಪ ಸಾರು ಮಾಡ್ತೀನಿ. ಇನ್ನು ಸ್ವಲ್ಪ ಟೊಮೆಟೊ ಗೊಜ್ಜೈತೆ, ಅದು ಇವಾಗ ನನ್ನ ಮಗ ಬಂದರೆ ತಿಂತಾನೆ, ರಾತ್ರಿಗೆ ತಾನೇ. ಒಂದು ಸ್ವಲ್ಪ ಸಾರು ಮಾಡ್ತೀನಿ, ಚೆನ್ನಾಗಿರುತ್ತೆ.
ಲೈಟ್ ಹಾಕಮ್ಮ.
ಬೇಡ.
ಅಷ್ಟು ಕಾಯಿಲ್ಲ, ಕಾಯಿಲ್ಲ ಇದರಲ್ಲಿ, ಕಾಳಿಲ್ಲ, ಕಾಳಿಲ್ಲ, ಕಾಯಲ್ಲ, ಕಾಳಿಲ್ಲ ಇದರಲ್ಲಿ. ಆದ್ರೂ ನನಗೆ ತಿನ್ನಬೇಕು ಅನಿಸ್ತು, ಅದಕ್ಕೆ ತಗೊಂಡು ಬಂದೆ. ನಲ್ವತ್ತು ರೂಪಾಯಿ ಕೆ ಜಿ ನೋಡಿ, ಕಾಳೇ ಇಲ್ಲ, ಇಷ್ಟಿಷ್ಟು ಚಿಕ್ಕ ಚಿಕ್ಕದು ಎಲ್ಲ ಅದೇ ಥರ ಐತಲ್ಲ ಚಿಂಟು. ನೋಡೋಣ ಎಷ್ಟು ಸಿಗುತ್ತೋ ಅಷ್ಟು ಸಾರು ಮಾಡ್ತೀನಿ. ನನಗೆ ಹಾಲು ಇವಾಗ ಹಾಲು ಕಾಯಿಸ್ಕೊಂಡು ಹಾಲು ಕುಡಿತಾ ಇದ್ದಾಳೆ. ಟೈಮ್ ಬಂದು ಮೂರುವರೆ ಆಯಿತು, ಮೂರು ಮುಕ್ಕಾಲಾಯಿತು,
ನೀನು ಮೂರು ಮುಕ್ಕಾಲು ಅನ್ಬೇಡ, ಕರೆಕ್ಟಾಗಿ ಹೇಳು.
ಮೂರು ಮುಕ್ಕಾಲು ಮೂರು ಮುಕ್ಕಾಲಾಯ್ತು.
ನೀನು
ಇವಾಗ ಹಾಲು ಕಾಯಿಸಿದ್ದಾಳೆ.
ನೀನು ಮೂರು ಮುಕ್ಕಾಲು ಅನ್ಬೇಡ, ಕರೆಕ್ಟಾಗಿ ಹೇಳು.
ನಾನೊಂದು ಸ್ವಲ್ಪ ಗೊಜ್ಜಲ್ಲಿ ಅನ್ನ ತಿಂದೆ.
ಎಷ್ಟು ಮೂರು ಮೂರು ಮುಕ್ಕಾಲು ಅಂದ್ರೆ ಎಷ್ಟು ನಂಬರ್ ಇರ್ತೈತೆ?
ನಿಧಾನಕ್ಕೆ ಸಾರು ಮಾಡೋಣ. Three forty five.
ತುಂಬ ಹಿಂದೆ ಹೇಳಿದ್ಯಾ, ಅಲ್ಲ ಮುಂದೆ ಕೊಟ್ಟಿದ್ಯಾ. Three forty four.
ಹ್ಞೂ, ಕರೆಕ್ಟಾಗಿ ಹೇಳಿದ್ದೀನಿ ನಾನು. ಅದರಲ್ಲಿ ಕರೆಕ್ಟಾಗೈತೆ. ಅವನಿಗೆ ಮೊಟ್ಟೆ ಥರ ಕೇಳಬೇಕು. ಒಂದು ಸ್ವಲ್ಪನೂ ಚೆನ್ನಾಗಿಲ್ಲ, ಆದರೂ ತೊಗೊಂಬಂದಿದ್ದೀನಿ.
ನೀನು
ಜಾಸ್ತಿ ದಿವಸ ಆಯಿತು ಅವರೆಕಾಯಿ ತಿನ್ನಬೇಕು ಅಂತ, ಅದಕ್ಕೆ ತಗೊಂಡು ಬಂದೆ.
ಕಾಯಿ ಇಲ್ದಿರ ಕಾಯಿ ಇಲ್ದಿರವೆಲ್ಲ ಬಿಸಾಕು.
ಹ್ಞೂ
ಯಾಕೆ ಕಾಯೆಲ್ಲ ದಪ್ಪ ದಪ್ಪ ಅಂತ ಬಿಸಾಕ್ತಿದ್ದೆ.
ನೋಡು, ಅಲ್ಲೊಂದು ಕಾಳು ಬಿತ್ತು ನೋಡಿ.
ಹಾಂ, ಅಲ್ಲಿ
ಇಷ್ಟೇ ಸುಳ್ದಿರೋದು ಅವಳು, ಇನ್ನು ಇಷ್ಟು ಕಾಯಿ ಐತೆ, ಇಷ್ಟೇ ಕಾಳು ಸುಳ್ದಿರೋದು.
ಅದು ಅಲ್ಲಿ
ಇಷ್ಟು ಕಾಯಿ ಇವಾಗ ನಾನು ಸುಳಿಬೇಕು ನೋಡಿ. ಅವಳು ಹಾಲು ಕುಡಿಯೋದು ನೋಡಿ, ಗ್ಲಾಸ್ ನೋಡಿ, ಗ್ಲಾಸ್. ಅವಳ ಹಾಲು ಕುಡಿಯೋ ಗ್ಲಾಸ್ ನೋಡಿ.
ಹಾಲು ಕುಡಿಯೋದೆಲ್ಲ ತೋರಿಸ್ಬೇಡ.
ಯಾಕೆ ಕರೆಕ್ಟಾಗಿ ಅರ್ಧ ಲೀಟ್ರ್ ಹಾಲು ಕುಡಿತಾಳೆ ಫ್ರೆಂಡ್ಸ್.
ತರ ತಂದ್ಬಿಡೋದು,
ಅದ್ರ ಜೊತೆಗೆ ಒಂದು ಇಡೀ ಬಾದಾಮಿ.
ತರ ತಂದ್ಬಿಡೋದು ನನ್ನ ಹತ್ರ ಹೇಳೋದು.
ಇಷ್ಟು ಕಾಯಿ ಸುಳ್ದವಳು ಅಷ್ಟೇ ಸ್ಕೂಲಿಂದ ಬಂದು.
ನನ್ನ
ಇಷ್ಟು ಕಾಳು ಬರೇ ಒಂಚೂರು.
ತರ
ಇವಾಗ ನಾನು ಇವಾಗ ಇದನ್ನು ಸುಳಿದು ಯಾವಾಗ ಮಾಡಲಿ?
ನಾನು ಹಾಲು ಕುಡಿಬಾರ್ದು ಅನಿಸ್ತೈತೆ.
ಆಪಲ್ ನೋಡಿ,
ತರ ತಂದ್ಬಿಡೋದು ಅಪ್ಪ.
ಇದ್ರಲ್ಲಿ ನಾನೊಂದು ಅವಳೊಂದು ತಿಂದ್ವಿ. ಎಷ್ಟು ಹಣ್ಣು ಬಂದೈತೆ? ಎರಡು, ನಾಲ್ಕು, ಆರು, ಎಂಟು, ಹತ್ತು ಹಣ್ಣು ಬಂದೈತೆ ಚಿಂಟು. ನಾನೊಂದು ನೀನೊಂದು ತಿಂದಿದ್ದೆ, ಹತ್ತು ಹಣ್ಣು.
ನಾನು ಹಾಲು ಕುಡಿಬಾರ್ದಮ್ಮ?
ಕುಡಿ ಕುಡಿ ಕುಡಿ.
ಯಾಕೆ?
ಸ ತುಂಬ ಸಣ್ಣಗಿದ್ದಾಳೆ ಫ್ರೆಂಡ್ಸ್, ಅದಕ್ಕೆ ಹಾಲು ಕುಡಿಸ್ತಾ ಇದ್ದೀವಿ.
ಎಲ್ಲ ತಂದ್ಬಿಡೋದು ಚಿನ್ನು.
ಹಂಗೆ ತುಂಬ ಸಣ್ಣಗಿದ್ದಾಳೆ ಪಾಪ, ಅದಕ್ಕೆ ಹಾಲು ಕುಡಿಸ್ತಾ ಇದ್ದೀವಿ ದಿನಕ್ಕೆ ಅರ್ಧ ಲೀಟ್ರ್ ಹಾಲು ಅಲ್ವಾ ಫ್ರೆಂಡ್ಸ್? ತುಂಬ ಸಣ್ಣಗಿದ್ದಾಳೆ, ಅದಕ್ಕೆ ನಾವು ದಿನಕ್ಕೆ ಅರ್ಧ ಲೀಟ್ರ್ ಹಾಲು ಕುಡಿಸ್ತಾ ಇದ್ದೀವಿ, ಸ್ವಲ್ಪ ದಪ್ಪ ಆಗಲಿ ಅಂತ. ಅದು ಹಾಲ್ಗೆ ಒಂದೇ ಸಿಂಗಲ್ ಡ್ರಾಪ್ ನೀರೂ ಹಾಕ್ದಿರು ಹಾಲು ಕುಡಿತಾ ಇರೋದು.
ಯಾಕಮ್ಮ?
ಯಾಕಮ್ಮ ಹಾಲು ಕುಡಿತಾ ಇರೋದು?
ಇಷ್ಟುದ್ದ ನೀರ ತಂದ್ಬಿಡೋದು ಚಿನ್ನು, ನೀನು ಒಂದು ಲೀಟ್ರ್ ಹಾಲು ಕುಡಿಯೋದು ಅನ್ನೋದು.
ಹ್ಞೂ ಓಕೆ ಫ್ರೆಂಡ್ಸ್, ನಾನಿವಾಗ ಇದೆಲ್ಲ ಸುಳಿದ್ಬಿಟ್ಟು ಸಾಂಬಾರೆಲ್ಲ ಮಾಡಿ ಆಮೇಲೆ ವಿಡಿಯೋ ಮಾಡೋಕ್ಕಾದರೆ ಮಾಡ್ತೀನಿ, ಇಲ್ಲ ಅಂದರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಓಕೆನಾ ಫ್ರೆಂಡ್ಸ್, ಬಾಯ್.
ನೋಡಿ, ಅವರೆಕಾಳು ಸಾಂಬಾರು ಮಾಡಿ ಮುದ್ದೆ ಮಾಡಿ ಇವಾಗ ಊಟ ಮಾಡ್ತಾಯಿದ್ದೀನಿ. ಸಖತ್ತಾಗಿತ್ತು ಸಾಂಬಾರು, ಏನು ಮಸಾಲೆ ರುಬ್ಬಿರಲಿಲ್ಲ, ಬರೀ ಟೊಮೊಟೊ ಮಾತ್ರ ಒಂದು ರುಬ್ಬಿ ಹಾಕಿದ್ದೆ. ತುಂಬ ಅಂದರೆ ತುಂಬ ಚೆನ್ನಾಗಾಗಿತ್ತು. ಕುಕ್ಕರಲ್ಲೇ ಮಾಡಿದ್ದು, ಆದರೆ ಏನು ತೆಂಗಿನಕಾಯಿ ಎಲ್ಲ ಏನು ರುಬ್ಬಾಕಿಲ್ಲ. ತುಂಬ ಚೆನ್ನಾಗಿತ್ತು ಫ್ರೆಂಡ್ಸ್. ಎಲ್ಲ ಊಟ ಮಾಡಾದಮೇಲೆ ಇವಾಗ ಇಲ್ಲಿ ಡ್ರ್ಯಾಗನ್ ಫ್ರೂಟ್ನ ಕಟ್ ಮಾಡ್ತಾಯಿದ್ದೀನಿ. ಎಷ್ಟು ಚೆನ್ನಾಗಿತ್ತು ಗೊತ್ತಾ, ಸ್ವೀಟಾಗಿತ್ತು. ಎಲ್ಲ ಇವಾಗ ಕಟ್ ಮಾಡಿ ನಾಲ್ಕು ಭಾಗ ಮಾಡಿದ್ದೀನಿ. ಇದರಲ್ಲಿ ನಾಲ್ಕು ಭಾಗ, ನಾಲ್ಕು ಜನಕ್ಕೆ ನಾಲ್ಕು ಭಾಗ, ಅವ್ರವ್ರ ಶೇರ್ ಅವ್ರವರೇ ತಿನ್ನಬೇಕು ಅಂತ ಕಟ್ ಮಾಡಿ ಎಲ್ಲ ಸಣ್ಣಗೆ ಪ್ಲೇಟ್ಗೆ ಹಾಕಿ ಕೊಡ್ತಾಯಿದ್ದೀನಿ, ಸಣ್ಣ ಪ್ಲೇಟ್ಗೆ. ನನಗಂತೂ ತುಂಬ ಇಷ್ಟ ಡ್ರ್ಯಾಗನ್ ಫ್ರೂಟು. ಆ ಬಿಳಿದಿರುತ್ತಲ್ಲ ವೈಟ್ ಕಲರು, ಅದಕ್ಕಿಂತ ನನಗೆ ಈ ರೀತಿ ಪಿಂಕ್ ಕಲರ್ ಇರೋದು ತುಂಬ ಇಷ್ಟ. ವೈಟ್ ಕಲರ್ ಇರೋದು ಸ್ವೀಟೇ ಇರೋದಿಲ್ಲ, ಅದೊಂಥರ ಸಪ್ಪೆ ಇರುತ್ತೆ. ಈ ರೆಡ್ ಕಲರ್ದು ಸ್ವಲ್ಪ ಸ್ವೀಟಾಗಿರುತ್ತೆ, ಚೆನ್ನಾಗಿರುತ್ತೆ. ಸ್ವಲ್ಪ ದುಡ್ಡು ಜಾಸ್ತಿ ಆದ್ರೂ ಯಾವಾಗಾದರೂ ಒಂದು ಸತಿ ಅದರದ್ದು ಸೀಸನ್ ಬಂದಾಗ ನಾನು ತಗೊಂಡು ಬಂದುಬಿಡ್ತೀನಿ. ನನಗೆ ತುಂಬ ಇಷ್ಟ ಇದು. ಅದಕ್ಕೆ ನೋಡಿ ಇವಾಗ ಊಟ ಆದಮೇಲೆ ಎಲ್ಲರಿಗೂ ಕಟ್ ಮಾಡಿ ಕೊಡ್ತಾಯಿದ್ದೀನಿ. ಚೆನ್ನಾಗಿರುತ್ತೆ ಇದು. ನೀವು ಯಾ ಇದನ್ನು ನೀವು ಯಾರಾದರೂ ತಿಂದಿದ್ದೀರಾ ಅಂತ ನನಗೆ ಕಮೆಂಟ್ ಮಾಡಿ ಹೇಳಿ, ನಿಮಗೆ ಇಷ್ಟನಾ ಅಂತ. ನನಗಂತೂ ತುಂಬ ಇಷ್ಟ. ನಾನು ಒಂದು ಸ್ವಲ್ಪ ಜನ ನೋಡಿದ್ದೀನಿ ಇದನ್ನು ತಿನ್ನೋದಿಲ್ಲ, ಇದು ಏನು ಹಣ್ಣು ಬೇಡ ಅಂತ ಹೇಳ್ತಾರೆ, ತಿನ್ನೋದೇ ಇಲ್ಲ.
ಆದರೆ ತುಂಬ ಚೆನ್ನಾಗಿರುತ್ತೆ ಈ ಹಣ್ಣು. ಆ ವೈಟ್ಗಿಂತ ರೆಡ್ ಕಲರ್ ತಿಂದು ನೋಡಿ, ತುಂಬಾ ಚೆನ್ನಾಗಿರುತ್ತೆ. ಈ ಕಲರ್ದು ಸ್ವೀಟಾಗಿರುತ್ತೆ. ಇವಾಗ ನೋಡಿ, ಫಸ್ಟ್ ಕಟ್ ಮಾಡಿದ್ದೆ ನನ್ನ ಮಗನಿಗೆ ಕೊಡ್ತಾಯಿದ್ದೀನಿ. ಅವನು ಕಾಯ್ಕೊಂಡು ನಿಂತಿದ್ದ. ಇವಾಗ ನೋಡಿ ಹೆಂಗೆ ತಿಂತಾನೆ ಅಂತ. ಕೈಯೇ ಹಾಕೋದಿಲ್ಲ ನೋಡಿ ಇವಾಗ, ಅಷ್ಟು ಸೋಂಬೇರಿ ಅವನು ನೋಡಿ. ಪ್ಲೇಟಲ್ಲೇ ತಿಂತಾನೆ ನೋಡಿ. ಒಂದು ಸ್ಪೂನ್ ತಗೊಂಡಾದರೂ ತಿನ್ನಬೇಕು, ಇಲ್ಲ ಅಂದರೆ ಕೈಯಲ್ಲಾದರೂ ತಿನ್ನಬೇಕು ಅಲ್ವಾ? ಹಾಗೆ ಪ್ಲೇಟೇ ಬಾಯಿಗೆ ಇಟ್ಕೊಂಡು ತಿಂದು ಬಾಯಿಗೇನೆ ಉಯ್ಕೊಳ್ತಾನೆ. ಅಷ್ಟು ಸೋಂಬೇರಿ, ಕಾಯ್ತಾ ಇರ್ತಾನೆ. ಫಸ್ಟ್ಗೆ ಫಸ್ಟೇ ಕೊಟ್ಬಿಡೋದು ಅವನಿಗೆ. ನಾವು ಅವನಿಗೆ ಫಸ್ಟ್ ಕೊಟ್ಟು ನಾವು ತಿನ್ನೋಕ್ಕಿನ್ನ ಬಾಯಿಗೆ ಇಕ್ಕೊಳ್ಳೋ ಅಷ್ಟೊತ್ತಿಗೆ ಅವನದು ಫುಲ್ ಖಾಲಿ ಆಗಿಬಿಟ್ಟಿರುತ್ತೆ. ಓಕೆ ಫ್ರೆಂಡ್ಸ್, ನಾನು ಇವತ್ತಿನ ವಿಡಿಯೋನ ಇಲ್ಲೇ ಮುಗಿಸ್ತೀನಿ. ಮತ್ತು ನಾನು ನಿಮಗೆ ಸಿಗ್ತೀನಿ ನೆಕ್ಸ್ಟ್ ವಿಡಿಯೋದಲ್ಲಿ. ಇನ್ನೂ ಯಾರೆಲ್ಲ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ಮತ್ತು ಪಕ್ಕದಲ್ಲೇ ಕಾಣೋ ಬೆಲ್ಲೈಕನ್ನ ಪ್ರೆಸ್ ಮಾಡಿ.
ಡ್ರ್ಯಾಗನ್ ಫ್ರೂಟ್.
ನಾನು ಯಾವುದೇ ವಿಡಿಯೋ ಹಾಕಿದ್ರು ಅದ್ರ ನೋಟಿಫಿಕೇಷನ್ ನಿಮಗೆ ಬರುತ್ತೆ. ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿದ್ದೀರಾ ಅವ್ರಿಗೆಲ್ಲ thank you so much ಅಂತ ಹೇಳ್ತಾ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ. ಬಾಯ್ ಬಾಯ್.